Hello everyone, welcome to Pooja Tumkur channel. ನೋಡಿ, ಆಗಲೇ ನನ್ನ ಪೂಜೆ ಆಗಿದೆ. ಇವತ್ತು ಸ್ವಲ್ಪ ಬೇಗ ಎದ್ದು ನಾನು ರೆಡಿಯಾಗಿ ಸ್ನಾನ ಪೂಜೆ ಎಲ್ಲ ಮುಗಿಸಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಹೊರಟಿದ್ದೀವಿ ನಮ್ಮ ನಾ ಅತ್ತಿಗೆ ಮನೆಗೆ. ಅವ್ರ ಮನೇಲಿ ಹಬ್ಬ ಇದೆ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಅದೆಲ್ಲಿ ಅಂತಂದರೆ ಪಾವಗಡ. ಹೌದು, ಇವತ್ತು ನಾವು ನಮ್ಮ ಅತ್ತಿಗೆ ಮನೆಗೆ ಹೋಗ್ತಾ ಇದ್ದೀವಿ ಪಾವಗಡಕ್ಕೆ. ಅವ್ರ ಮನೇಲಿ ಹಬ್ಬ ಇಟ್ಕೊಂಡಿದ್ದಾರೆ, ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ಬಸ್ನಲ್ಲಿ ತುಂಬ ಲಾಂಗ್ ಜರ್ನಿ ಆಗಿರೋದ್ರಿಂದ ಕುತ್ಕೊಂಡು ಹಂಗೆ ಮಾತಾಡಿಕೊಂಡು ಬಸ್ಸಲ್ಲಿ ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೆ. ನನ್ನ ಜೊತೆ ಆ ಬಸ್ ಹೋಗ್ತಾ ಇರೋ ಸ್ಪೀಡಿಗೆ ಫೋನ್ ಕೂಡ ಡ್ಯಾನ್ಸ್ ಮಾಡ್ತಾಯಿತ್ತು. ಕ್ಲೀನಾಗಿ ವೀಡಿಯೋ ಮಾಡೋಕ್ಕಾಯ್ತಿರ್ಲಿಲ್ಲ, ಅದನ್ನೇ ಮಾತಾಡ್ಕೊಂಡು ನಗ್ತಾಯಿದ್ವಿ. ಆದಮೇಲೆ ಹಾಗೆ ಆಚೆಗಡೆ ವ್ಯೂಸ್ ನೋಡಿಕೊಂಡು ಚೆನ್ನಾಗಿ ಕಾಣಿಸ್ತಾ ಇತ್ತು ಎಲ್ಲ. ನನಗೆ ವಿಂಡೋ ಸೀಟಲ್ಲಿ ಕುತ್ಕೊಂಡು ಆಚೆಗಡೆ ವ್ಯೂಸ್ ನೋಡೋದಂದರೆ ತುಂಬ ಇಷ್ಟ. ಆವತ್ತು ಹಂಗೆ ಕುತ್ಕೊಂಡು ನೋಡ್ತಾ ಇದ್ವಿ. ಹೋಗ್ತಾ ಹೋಗ್ತಾ ಹಂಗೆ ಬೆಳಗ್ಗೆ ಬೇಗ ಎದ್ದಿದ್ದರಿಂದ ಹಾಗೆ ನಿದ್ದೆ ಬಂದ್ಬಿಡ್ತು. ಯಾವಾಗ ನಿದ್ದೆ ಮಾಡಿದೆ ಅಂತಲೇ ಗೊತ್ತಾಗಲಿಲ್ಲ, ಹಾಗೆ ಮಲ್ಕೊಂಬಿಟ್ಟಿದ್ದೆ. ಆದರೆ ಒಂದು ರೌಂಡು ಒಳ್ಳೆ ಚೆಂದ ಚೆಂದ ನಿದ್ದೆ ಆಯಿತು. ನಿದ್ದೆ ಮಾಡಿ ಕಣ್ಣು ಬಿಡ್ತೀನಿ, ಆಲ್ರೆಡಿ ನಾವು ಪಾವಗಡದಲ್ಲೇ ಇದ್ದೀವಿ. ಪ ಅಂದರೆ ಪಾವಗಡ ರೀಚ್ ಆಗಿದ್ವಿ. ಇಷ್ಟು ಬೇಗ ಬಂದುಬಿಟ್ಟಿದೆ ಅಂತ ಅಂದ್ಬಿಟ್ಟು ನಾನು ಜರ್ನಿಲಿ ನಿದ್ದೆನೇ ಮಾಡೋದಿಲ್ಲ, ಬಟ್ ಇವತ್ತು ಒಳ್ಳೆ ನಿದ್ದೆ ಮಾಡಿದ್ದೀನಿ. ಪಾವಗಡ ರೀಚ್ ಆದ್ವಿ. ಅದಾದಮೇಲೆ ನಾವು ಟೆಂಪಲ್ಗೆ ಹೋದ್ವಿ. ಇದು ಪಾವಗಡದಲ್ಲಿ ಫೇಮಸ್ ಟೆಂಪಲ್ಲು, ಶನಿಮಹಾತ್ಮ ಸ್ವಾಮಿ ಟೆಂಪಲ್ಲು. ಇದು ಗೋಲ್ಡನ್ ಟೆಂಪಲ್, ಇದೆಲ್ಲ ಗೋಲ್ಡ್ ಅಂತೆ. ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ, ಎಷ್ಟು ಚೆನ್ನಾಗಿದೆ ಅಂದರೆ ಪಾವಗಡದಲ್ಲೇ ನಂಬರ್ ಒನ್ ಟೆಂಪಲ್ ಇದು. ಇದು ಶನಿಮಹಾತ್ಮ ಸ್ವಾಮಿ ಟೆಂಪಲ್ಲು. ಬಟ್ ಇವಾಗ ದಸರಾ ಸೀಸನ್ ಆಗಿರೋದ್ರಿಂದ, ವಿಜಯದಶಮಿ ಆಗಿರೋದ್ರಿಂದ ಚಾಮುಂಡೇಶ್ವರಿಯನ್ನು ಪೂಜೆ ಮಾಡಿದ್ದಾರೆ. ಆದರೆ ನವರಾತ್ರಿಯಲ್ಲೂ ಅಷ್ಟೇ ಪ್ರತಿದಿನ ಒಂದೊಂದು ದೇವರನ್ನು ಅಂದರೆ ದುರ್ಗೆಯರನ್ನು ಆರಾಧನೆ ಮಾಡ್ತಾರೆ. ಮತ್ತು ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡ್ತಾರೆ, ನೋಡೋದಕ್ಕೆ ಕಣ್ಣು ಸಾಲದು ಆ ಥರ ಮಾಡಿರ್ತಾರೆ ಡೆಕೋರೇಷನ್ಸ್ ಎಲ್ಲ. ಇವತ್ತು ವಿಜಯದಶಮಿ, ಮತ್ತು ಇವತ್ತು ಚಾಮುಂಡೇಶ್ವರಿ ದೇವಿಗೆ ದಾಳಿಂಬೆ ಹಣ್ಣಿನ ಅಲಂಕಾರ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ತೋರಿಸ್ತಾ ಇದ್ದೀನಿ ನೋಡಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ದಾಳಿಂಬೆ ಹಣ್ಣಿನ ಅಲಂಕಾರ, ತುಂಬ ಚೆನ್ನಾಗಿತ್ತು. ಈ ರೀತಿ ವಿಶೇಷ ದಿನಗಳಲ್ಲಿ ದೇವ್ರಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತಾರೆ ಅಂದರೆ ಅದು ನೋಡ್ತಾ ಇದ್ದರೆ ಅಲ್ಲಿಂದ ಹೋಗೋಕ್ಕೆ ಮನಸ್ಸು ಬರಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನಮ್ಗೆ ನನಗಂತೂ ತುಂಬಾ ಖುಷಿಯಾಯಿತು ಮತ್ತು ಮನಸ್ಸೆಲ್ಲ ಫುಲ್ಲು ಶಾಂತವಾಯಿತು ಅಲ್ಲಿ ನೋಡಿ. ಅದಾದಮೇಲೆ ಅಲ್ಲಿಗೆ ಹೋಗಿ ಆಚೆ ಹೋಗೋದಕ್ಕೆ ಇಷ್ಟ ಇಲ್ಲ ಅಂದ್ರೂ ಹೋಗಲೇಬೇಕು, ಎಷ್ಟೊತ್ತು ಅಂತ ಅಲ್ಲಿರೋಕ್ಕಾಗುತ್ತೆ ಅಲ್ವಾ. ಅದಾದಮೇಲೆ ನಾವು ಅದು ಮುಗಿಸ್ಕೊಂಡು ನಮ್ಮ ಅತ್ತಿಗೆ ಮನೆಗೆ ಹೋದ್ವಿ. ಅತ್ತಿಗೆ ಮನೆಯಲ್ಲಿ ಹಬ್ಬ ಎಲ್ಲ ಮುಗಿಸ್ಕೊಂಡು ವಾಪಸ್ ರಿಟರ್ನ್ ಆಗ್ತಾಯಿದ್ವಿ. ರಿಟರ್ನ್ ಆಗ್ಬೇಕಾದ್ರೆ ತುಂಬ ಲೇಟ್ ಆಗೋಯ್ತಲ್ಲಿ.
ತುಮಕೂರಿಗೆ ಬರೋಷ್ಟರಲ್ಲಿ ನೈಟ್ ಆಯಿತು. ಲೈ ತುಮಕೂರಲ್ಲಿ ಫುಲ್ಲು ಲೈಟ್ಸ್ ಎಲ್ಲ ಆನ್ ಮಾಡಿದರು. ವಿಶ್ ವಿಜಯದಶಮಿ ಅಂಬಾರಿ ಉತ್ಸವ ಮುಗ್ದೋಗಿತ್ತು ನಾವು ಹೋಗೋ ಅಷ್ಟರಲ್ಲಿ. ನೋಡಿ, ಅಲ್ಲೊಂದು ಸ್ವಲ್ಪ ಫೋಟೋ ಶೂಟೆಲ್ಲ ಮಾಡ್ಕೊಂಡ್ವಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ತುಮಕೂರು ವ್ಯೂವು, ತುಂಬ ಚೆನ್ನಾಗಿತ್ತು. ಬಟ್ ಒಂದೇ ಒಂದು ಬೇಜಾರೇನಪ್ಪ ಅಂದರೆ ಮಕ್ಕಳು ನನ್ನ ಜೊತೇಲಿ ಇರಲಿಲ್ಲ. ಅವರು ಕರ್ಕೊಂಬಂದಿದ್ದಿದ್ರೆ ಲೈಟಿಂಗ್ಸು ಎಲ್ಲ ಚೆನ್ನಾಗಿ ಕಾಣಿಸೋದು, ಅವ್ರಿಗೂ ಖುಷಿ ಆಗೋದು. ಆದರೆ ನನ್ನ ಜೊತೆ ಇಲ್ಲ ಅನ್ನೋದು ಒಂದೇ ಬೇಜಾರು. ಅವ್ರು ಬೆಳಗ್ಗೆ ದಸರಾಗೆ ಹೋಗಿದ್ದಾರೆ ಅವ್ರ ಪಪ್ಪನ ಜೊತೆ. ನನ್ನ ಮಕ್ಕಳಿಬ್ರು ಮತ್ತು ನನ್ನ ಅಳಿಯ ಮತ್ತು ನಮ್ಮ ಮನೆಯವ್ರು ನಮ್ಮ ಮನೆಯವರು ಎಲ್ಲರೂ ದಸರಾ ನೋಡ್ಕೊಂಡು ಬಂದಿದ್ದಾರೆ ಬೆಳಗ್ಗೆ ಹೋಗಿ. ನಾವು ಪಾವಗಡಗೆ ಹೋದ್ವಿ, ಅವರು ದಸರಾಗೆ ಹೋಗಿದ್ದಾರೆ. ಆದರೆ ಏನಂದರೆ ನನ್ನ ಜೊತೆ ಇಲ್ವಲ್ಲ ಮಕ್ಕಳು, ಅವರು ನನ್ನ ಜೊತೆ ತೋರಿಸಿದ್ರು ಅಂತ ಚೆನ್ನಾಗಿರೋದು ಅಂತ ನನಗೂ ಖುಷಿ ಆಗೋದು ಮಕ್ಕಳಿದ್ರೆ. ಅದಕ್ಕೋಸ್ಕರ ಬೆಳಗ್ಗೆಯಿಂದ ನಾನು ಇಲ್ಲದೇ ಇರೋದಕ್ಕೆ ಮನೆಗೆ ಬತ್ತಿದಂಗೆ ಓಡಿ ಬಂದು ತಬ್ಕೊಂಬಿಟ್ರು. ತುಂಬ ಮಿಸ್ ಮಾಡ್ಕೊತಾಯಿದ್ರು ಅನಿಸುತ್ತೆ, ತುಂಬಾ ಮಿಸ್ ಮಾಡ್ಕೊಂಡಿದ್ದಾರೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Thank you, bye bye.